ನಮಸ್ತೆ ವೀಕ್ಷಕರೇ, I G tech Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಪ್ಪ ಅಂದರೆ, ನಿಮ್ಮ ಭೂಮಿ ಸರ್ವೆ ಆಗಿದೆಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡ್ಕೋಬೇಕು ಅಂತ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅಂದರೆ ನಿಮ್ಮ ಹೊಲ ಹೊಲದ ಸರ್ವೆ ಯಾವ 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 ಬೆಳೆ ಜಿ ಪಿ ಎಸ್ ಆಗಿದೆ ಅಂತ ತಮ್ಮ ಫೋನಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಹೇಗೆ ಚೆಕ್ ಮಾಡ್ಕೋಬೇಕು, ಅದನ್ನು ಯಾವ ಆ್ಯಪಲ್ಲಿ ಚೆಕ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಹೊಸದಾಗಿ ನಮ್ಮ ಚಾನಲನ್ನು ಯಾರು ನೋಡ್ತಾ ಇದ್ದೀರಾ, ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮ್ಮ ಫಸ್ಟು ಪ್ಲೇಸ್ಟೋರಲ್ಲಿ ಹೋಗಿ ಆಮೇಲೆ ಬೆಳೆ ದರ್ಶಕ ಅಂತ ಟೈಪ್ ಮಾಡಿಕೊಂಡು ಈ ರೀತಿ ಇದು ಒಂದು ಆ್ಯಪ್ ಬರುತ್ತೆ. ಈ ಆ್ಯಪ್ ಬಂದಾದಮೇಲೆ ಇಲ್ಲಿ ನಿಮ್ಮ ಫೋನಲ್ಲಿ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮ್ಮ ಫೋನಲ್ಲಿ ಆ್ಯಪ್ ಇನ್ಸ್ಟಾಲ್ ಆದಮೇಲೆ ಓಪನ್ ಅಂತ ಕೊಡಿ. ಇಲ್ಲಿ ಓಪನ್ ಅಂತ ಕೊಟ್ಟಾಗ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ವರ್ಷ ಅಂತಿದೆಯಲ್ಲ, ಅದನ್ನು ತೊಗೋಬೇಕಿಲ್ಲಿ. ಒಂದು ಸೆಕೆಂಡು, ನಾನು ತೊಗೋತೀನಿ ನೆಕ್ಸ್ಟು. ಇಲ್ಲಿ ನೋಡಿ, ಓಪನ್ ಅಂತ ಕೊಟ್ಟಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಅಂದರೆ ಫಸ್ಟು ಅಲ್ಲಿ ನಿಮ್ಮದು ರೈತ ಅಂತ ಬರುತ್ತೆ. ರೈತ ಅಂತ ಬಂದಾಗ ಅಲ್ಲಿ ನಿಮ್ಮ ಫೋನ್ ನಂಬರ್ ಎಂಟ್ರಿ ಮಾಡಿಕೊಂಡು ಒ ಟಿ ಪಿ ಹಾಕಬೇಕು. ಒ ಟಿ ಪಿ ಹಾಕಿದ್ದಾದಮೇಲೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಆದಾಗ ಇಲ್ಲಿ ವರ್ಷ ಅಂತ ಇರೋದಲ್ಲ, ಇಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತಾರು ತೊಗೋಬೇಕು. ಋತು ಋತು ಅಂತಿದೆ ನೋಡಿ, ಮುಂಗಾರು ಅಂದರೆ ಇವಾಗ ಇವಾಗ ಏನಾದರೂ ಮಾಡಿದರೆ, ಈ ತಿಂಗಳಲ್ಲಿ ಹೋದ ತಿಂಗಳಲ್ಲಿ ಮಾಡಿದರೆ ಮುಂಗಾರು ಅಂತ ತೊಗೋಬೇಕು. ನೀವು ಎಂಟನೇ ತಿಂಗಳು ಅಥವಾ ಏನೋ ಮಾಡಿದರೆ, ಏನು ಮಾಡಿದರೆ ಪೂರ್ವ ಮುಂಗಾರು ಅಂತ ತೊಗೋಬೋದು. ನಾನು ಇವಾಗ ಮುಂಗಾರು ಅಂತ ತೊಗೋತೇನೆ. ಆಮೇಲೆ ಇಲ್ಲಿ ಜಿಲ್ಲೆ ತೊಗೊಳ್ಳಿ ಸ್ನೇಹಿತರಲ್ಲಿ, ಜಿಲ್ಲೆ ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಹುಬ್ಬಳ್ಳಿ ಯಾವ್ದು ಬರುತ್ತೆ ಹುಬ್ಬಳ್ಳಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಗ್ರಾಮ ಯಾವ್ದು ಬರುತ್ತೆ ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ನಿಮ್ದು ಏನು ಇದಿರುತ್ತಲ್ಲ, ಆ ಭೂಮಿ ಸರ್ವೆ ನಂಬರ್ ಇರುತ್ತಲ್ಲ, ಆ ಸರ್ವೆ ನಂಬರ್ ಕೂಡ ಎಂಟ್ರಿ ಮಾಡ್ಕೋಬೇಕಿಲ್ಲಿ. ಇಲ್ಲಿ ಕೆಳಗಡೆ ಸರ್ವೆ ನಂಬರ್ ಎಂಟ್ರಿ ಆದಮೇಲೆ ವಿವರ ಪಡೆಯಿರಿ ಅಂತ ಕ್ಲಿಕ್ ಮಾಡಿ ಕ್ಲಿಕ್ ಮಾಡ್ಬೇಕು. ಆದಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕೆಳಗಡೆ ನಿಮ್ಮ ಇಸ ಬರುತ್ತೆ, ಅಂದರೆ ನಿಮ್ಮದು ಹೊಲದ ಸರ್ವೆ ನಂಬರ್ದು ಇಸ ಬರುತ್ತೆ. ಇಸ ಯಾವುದಂತ ತೊಗೊಂಡು ಆಮೇಲೆ ಕೆಳಗಡೆ ಮಾಲೀಕರ ಹೆಸರು ಬರುತ್ತೆ, ಮಾಲೀಕರ ಹೆಸರು ತೊಗೋಬೇಕಿಲ್ಲಿ. ತೊಗೊಂಡಾದ್ಮೇಲೆ ಅದು ಸೆಲೆಕ್ಟ್ ಇಲ್ಲಿ ಕೆಳಗಡೆ ನೋಡಿ ಸ್ನೇಹಿತರೆ, ಸಮೀಕ್ಷೆ ವಿವರಗಳನ್ನು ಪಡೆಯಿರಿ ಅಂತಿದಲ್ಲ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಏನು ನೇಮ್ ಇರುತ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಕೆಳಗೆ ಇಲ್ಲಿ ನೋಡಿರಿ ಸ್ನೇಹಿತರೆ, ಕೆಳಗೆ ಬರುತ್ತೆ ಬೆಳೆ ವಿವರ ವೀಕ್ಷಿಸಿ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡಿ ಸ್ನೇಹಿತರೆ, ನಿಮ್ಮ ಹೊಲದ್ದು ಏನು ಜಿ ಪಿ ಎಸ್ ಆಗಿರ್ತಲ್ಲ, ನಿಮ್ಮ ಭೂಮಿ ಜಿ ಪಿ ಎಸ್ಸು ಯಾವ ಬೆಳೆ ಜಿ ಪಿ ಎಸ್ ಆಗಿದೆ, ಏನು ನೀರಾವರಿ ಆಗಿದೆಯಾ ಇಲ್ಲ ಅಂತ ಒಟ್ಟು ಇದರಲ್ಲಿ ನೀವು ನೋಡ್ಬೋದು. ಇಲ್ಲಿ ನೋಡಿ ಗೊತ್ತಾಗುತ್ತೆ, ಇಲ್ಲಿ ಬೆಳೆ ಹೆಸರು ತೊಗರಿ, ನಿಮ್ಮ ಎಷ್ಟು ಇದೆ ವಿಸ್ತೀರ್ಣ, ನಿಮ್ಮ ಭೂಮಿ ಎಷ್ಟು ವಿಸ್ತೀರ್ಣ ಇದೆ ಅದು ಅದು ಕೂಡ ಬಂದಿರುತ್ತೆ.
ಆಮೇಲೆ ವರ್ಗ ಅಂದರೆ ಶುದ್ಧ ಬೆಳೆನ ಮಿಶ್ರ ಬೆಳೆನ ಅನ್ನೋದನ್ನು ಅದು ಕೂಡ ಬರುತ್ತೆ. ಇಲ್ಲಿ ನೀರಾವರಿ ಇದ್ದ ಅಂದರೆ ನಿಮ್ಮದು ಬೆಳೆ ಏನಾದರೂ ಮಳೆ ಆಶ್ರಿತ ಇದೆಯಾ ಅಥವಾ ನೀರಾವರಿ ಇದೆಯಾ ಅಂತಾನು ಅದು ಕೂಡ ಬರುತ್ತೆ. ಇಲ್ಲಿ ಏನು ಅಪ್ರೂವಲ್ ಕೂಡ ಆಗಿದೆ ಇದು ಜಿ ಪಿ ಎಸ್ಸು. ಇಲ್ಲಿ ನೀವು ಛಾಯಾಚಿತ್ರ ಕೂಡ ನೋಡ್ಬೋದು. ಯಾವುದು ಜಿ ಪಿ ಎಸ್ ಮಾಡಿದಾರಲ್ಲ ಅವ್ರ ಛಾಯಾಚಿತ್ರ ಹಾಕಿರ್ತಾರಲ್ಲ, ಅದು ಕೂಡ ನೀವು ನೋಡ್ಬೋದು. ತಮ್ಮ ಫೋನಲ್ಲಿ ನೀವು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ ಇದು.